ತನು, ಸ್ಕೂಲಲ್ಲೇ
ಚೂಟಿ.
ಸುಟಿ ಆತ ಯಾಕ?
ಮಳಿ ಆಗಿದ್ದಕ್ಕೆ.
ಮಳಿ ಬಾ ಮಳಿ.
ಮಳೆ ಜಾಸ್ತಿ ಬಂದಿದ್ದಕ್ಕ. ಹಾಂ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ನೋಡ್ರಿ. ಇದು ಗುರುವಾರ ದಿವಸ ರೀ. ಗುರುವಾರ ದಿನ ಸ್ಕೂಲ್ ಸೂಟಿ ಆಗಿಬಿಡ್ತು. ಯಾಕಂದ್ರೆ ಮಳೆ ವಿಪರೀತ ಇರೋದ್ರಿಂದ ರಜೆ ಕೊಟ್ಟಾರ ನೋಡ್ರಿ. ಹಿಂಗಾಗಿ ತನು ಪುಟಾಣಿ ಬೆಳಗ್ಗೆ ಮನೆಗೆ ಹೋಗಿದ್ಲು, ಇಲ್ಲೇ ಮಲಗಿದ್ಲು ಖರೆ, ಎದ್ದು ಸ್ಕೂಲ್ ಐತಂತ ಹೋಗಿದ್ಲು. ಬಟ್ ಆಮೇಲೆ DC ಅವರು ಅನೌನ್ಸ್ ಮಾಡಿದ್ಮೇಲೆ ಮತ್ತು ರಜೆ ಆದಮೇಲೆ ಈಗ ಅವ್ರ ಅಮ್ಮನ ಜೊತೆ ನನ್ನ ಮನೆಗೆ ಬಂದು ಆಟ ಆಡಕತ್ತಿದ್ಲು ನೋಡ್ರಿ. ಇಲ್ಲೇ ಅವ್ವ ಬಂದಿದ್ಲು ಭಾಳ ದಿನದ ನಂತರ. ಕೇಳ್ತಾನೆ ಇದ್ರಿ, ಅವ್ವ ಯಾಕೆ ಬಂದಿಲ್ಲ ವ್ಲಾಗ್ ಒಳಗೆ, ಎಲ್ಲಿ ಹೋಗ್ಯಾರ ಅಂಥೇಳಿ. ಅವ್ವ ಎಲ್ಲಿ ಹೋಗಿಲ್ಲ, ಇಲ್ಲೇನ ಇದ್ದಾಳು. ದೊಡ್ಡಮ್ಮ ಬಂದಾರಲ್ರಿ ಊರಿಂತ್ರ, ಹಿಂಗಾಗಿ. ಆಮೇಲೆ ಸ್ವಲ್ಪ ಇದಕ್ಕೆ ಹೋಗಿ ಬಂದ್ರು ಅಂದಂಗೆ ಅವರು ಧರ್ಮಸ್ಥಳಕ್ಕೆ ಹೋಗಿ ಬಂದ್ರು ಅವ್ವಾರು. ಉಷಾ ಮಕ್ಕಳು, ಅವ್ವ ಮತ್ತು ಸಣ್ಣ ತಮ್ಮ ಧರ್ಮಸ್ಥಳ ಸುಬ್ರಹ್ಮಣ್ಯ ಹಿಂಗಾಗಿ ದರ್ಶನ ಮಾಡ್ಕೊಂಡು ಬಂದರು ಮಂಜುನಾಥ ಸ್ವಾಮಿದು. ತಮ್ಮನ ಕಡೆ ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗಿ ಆಮೇಲೆ ಎಲ್ಲರೂ ಸೇರಿ ಧಾರವಾಡಕ್ಕೆ ಬಂದರು. ಮತ್ತೊಂದು 2-3 ದಿವಸ ಹೋಗಿದ್ದರು. ಮತ್ತು ದೊಡ್ಡಮ್ಮನ ಕಡೆ, ಮಾಮ ಅಪ್ಪಾಜಿ ಕಡೆ ನಾವೆಲ್ಲ ಸ್ವಲ್ಪ ನಾನು ತಂಗಿ ಅವ್ರಿಗೆ ಟಿಫನ್ ಆಗಿರ್ಬೋದು, ಊಟದಾಗಿರ್ಬೋದು ನೋಡ್ಕೊಂಡ್ವಿ. ಯಾಕಂದ್ರೆ ಇವರ ಹೋಗ್ಬಿಟ್ರಲ್ರಿ, ಉಷಾನೂ ಹೋಗಿದ್ಲ, ಅವ್ವನೂ ಹೋಗಿದ್ಲ. ಪೂಜಾ ಅಂತೂ ಡಿಲಿವರಿ ಹೋಗಾಳ ಗೊತ್ತನೇ ಐತಿ. ಆಮೇಲೆ ಪೂಜಾನ ಬಗ್ಗೆನೂ ಕೇಳ್ತಾ ಇದ್ರಿ. ಪೂಜಾ ಆರಾಮಿದ್ದಾಳ್ರಿ. ನಾನು ಕಾಲ್ ಮಾಡಿದ್ದೆ ಮೊನ್ನೆ, ನಾನು ಕಾಲ್ ಮಾಡ್ಕೋತಿರ್ತೀನಿ. ಆರಾಮಾಗಿದ್ದಾಳು. ಆಮ್ಯಾಗ ಚೆಕಪ್ಪಿಗೂ ಹೋಗಿ ಬಂದಾಳ, ಸ್ಕ್ಯಾನೂ ಆಗೈತಿ, ಎಲ್ಲನೂ ನಾರ್ಮಲ್ ಆ್ಯಂಡ್ ಓಕೆ ಐತಂತ, ಹೆಲ್ದಿ ಅದಾರಂತ ಇಬ್ಬರು, ಆರಾಮಿದ್ದಾರಂತ. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹುಷಾರಾಗಿದ್ದಾಳ, ಆರಾಮಾಗಿದ್ದಾಳೆ ನೋಡ್ರಿ ಪೂಜಾ. ಆಮೇಲೆ ಹೇಳ್ದ ಹಾಗೆ ಅವ್ವರ ಊರಿಗಿಂದ ಬಂದರು. ಬಂದಾದ ನಂತರ ಈ ಸ್ವಲ್ಪ ಊರಿಗೆ ಹೋಗಿ ಬಂದಿದ್ದು ಆಯಿತು, ಮತ್ತು ಮನ್ಯಾಗ ದೊಡ್ಡಮ್ಮರು ಇರ್ತಾರೆ, ಅದಕ್ಕೆ ಜಾಸ್ತಿ ಈ ಕಡೆ ಅವ್ವ ಬರಂಗಿಲ್ಲ. ಮತ್ತು ಆರ್ಡ್ರಸ್ಸು ಇಲ್ಲ, ಆರ್ಡ್ರಸರ ಇದ್ದರೆ ಅಟ್ಲೀಸ್ಟ್ ಅದ್ರಾಗ ಸ್ವಲ್ಪ ಟೈಮ್ ಮಾಡ್ಕೊಂಡು ನನಗೆ ಏನಾರ ಹೆಲ್ಪ್ ಮಾಡ್ಬೇಕಂತ ಓಡೋಡಿ ಬರ್ತಿದ್ಲು. ಏನು ಆರ್ಡ್ರಸ್ಸು ಇರಲಿಲ್ಲ, ಹೀಗಾಗಿ ಅಪರೂಪ ಆಗ್ಯಾಳ ಅಂತ ಹೇಳ್ಬೋದು ಅವ್ವ. ಮತ್ತು ಅವ್ವ ಬಂದಾದ ನಂತರ ಏನು ಮಾತಾಡ್ತಾ ಇದ್ವಿಪ್ಪ ಅಂದ್ರೆ, ನಾವು ಮೇನ್ ಟಾಪಿಕ್ ನಮ್ಮ ಕಾವೇರಿ ಬಗ್ಗೆ ಮಾತಾಡ್ತಾ ಇದ್ವಿ. ಆಮೇಲೆ ಸಾಕಷ್ಟು ಜನರಿಗೆ ಅಂದ್ರೆ ಹೊಸ ಸ್ನೇಹಿತರಿಗೆ ಗೊತ್ತಿಲ್ಲ ಕಾವೇರಿ ಯಾರು ಅಂತ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರಿ. ಕಾವೇರಿ ಏನು ನಮ್ಮ ತಾಯಿ ಇದಾರಲ್ರಿ, ಅವ್ರ ಅಕ್ಕ ಅವರ ಮೊಮ್ಮಗಳು ಕಾವೇರಿ. ಅಂದರೆ ನನಗೆ ಕಸಿನ್ ಸಿಸ್ಟರ್ ಮಗಳಾಗಬೇಕು, ರಿಲೇಷನಲ್ಲಿ ನನಗೂ ಮಗಳಾಗಬೇಕು. ಆಮೇಲೆ ಕಾವೇರಿನ ಏನು ಮಾಡಿದ್ವಿ ಅಂದರೆ, ನಾವು 1.5-2 ವರ್ಷದಕ್ಕಿ ಇದ್ಲಕ್ಕಿ, ಅವಾಗಿಂದನೂ PUC second ಇಯರ್ವರೆಗೂ ಅವ್ರ ಮನೆಯೊಳಗನ ಇದ್ಲು. Because of education ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಅಕ್ಕ ಹಳ್ಳಿ ಒಳಗೆ ಇರ್ತಾಳೆ, ನಮ್ಮ ತಾಯಿಯವ್ರ ತವ್ರ ಮನೆಯೊಳಗನ ಕಾವೇರಿ ಅವ್ರ ತಾಯಿ ಇರೋದು. ಮತ್ತು ಅವ್ರ ತಂದೆ ತಾಯಿ ಇಲ್ವಾ, ನಿಮ್ಮ ಮನ್ಯಾಗ ಯಾಕದಾಳ ಅಂತಲೂ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರಿ. ಅವ್ರ ತಂದೆ ತಾಯಿ ಭಾಳ ದಿನ ಆಯ್ತು ರೀ ಸಪ್ರೇಟಾಗಿ, ಅಂದ್ರೆ ನಮ್ಮ ಮಾಮ ಅಕ್ಕ ಇಬ್ಬರು ಸಪ್ರೇಟಾಗಿ ಭಾಳ ದಿನ ಆಯಿತು. ಭಾಳ ದಿನ ಅನ್ನೋಕ್ಕಿಂತ ಭಾಳ ವರ್ಷ ಆಯಿತು. ಆಮೇಲೆ ಹಳ್ಳಿ ಆದ್ದರಿಂದ ಎಜುಕೇಷನ್ ಸಲುವಾಗಿನ ನಾವು ಕಾವೇರಿನ ಇಲ್ಲೇ ತಂದು ಇಟ್ಕೊಂಡಿದ್ವಿ, ಇಲ್ಲೇ ಸಾಕ್ಕೊಂಡಿದ್ವಿ ಅಂತಲೇ ಹೇಳ್ಬೋದು. ಆ ನಂತರ ಆಫ್ಟರ್ PUC ಆದ ನಂತರ ನಮ್ಮ ಅಕ್ಕ ಕರ್ಕೊಂಡು ಹೋಗಿ ಅಲ್ಲಿನ ಮದುವೆ ಮಾಡಿ ಕೊಟ್ಟಿದ್ದರು. ಅದು ಸ್ವಲ್ಪ ಒಂದು ಸಮಸ್ಯೆ ಆಗಿತ್ತು ಮಧ್ಯದಲ್ಲಿ. ಹೀಗಾಗಿ ಒಂದಿಷ್ಟು ವರ್ಷ, ಒಂದು 2-3 ವರ್ಷ ಅವ್ರಿಗೆ ನಮ್ಗೆ ಮಾತಿರಲಿಲ್ಲ. ಅಂದರೆ ನಮ್ಮ ಅಕ್ಕ ಕಾವೇರಿಗೆ ನಮ್ಮ ಜೊತೆ ಮಾತಿರಲಿಲ್ಲ ಅಂತಲೇ ಹೇಳ್ಬೋದು. ಆ ಟೈಮಲ್ಲೇ ಕಾವೇರಿಗೆ ಮದುವೆ ಮಾಡಿಕೊಟ್ಟಿದ್ರು. ಬಟ್ ಆ ಒಂದು ಮದುವೆ ಒಂದು 2-3 ವರ್ಷ, 2-2.5 ವರ್ಷ ಇದ್ಲಂತಲೇ ಹೇಳ್ಬೋದು. ಅಲ್ಲೇನೋ ಸಮಸ್ಯೆ ಆಗಿ ಆಮೇಲೆ ಏನೈತಿ, ಈಗ ಬಿಡುಗಡೆ ಕೂಡ ಆಯಿತು. ನಿಮಗೂ ಗೊತ್ತನ ಐತಿ, ಡಿವೋರ್ಸ್ ಕೂಡ ಮಾಡಿಸ್ಕೊಂಡ್ವಿ ನಾವು. ಆಗ ಅದಂತೂ ನಿಮ್ಮ ಜೊತೆ ನಾನು ನನ್ನ ಲಾಗ್ ಒಳಗೆ ಅದು ಶೇರ್ ಮಾಡ್ತಾನೆ ಇರ್ತೀನಿ. ಈಗ ಏನೈತಿ, ನನ್ನ ಜೊತೆಗೇನೆ ಇರ್ತಾಳಾಕಿ. ಇಲ್ಲೇ ಇದ್ಕೊಂಡು ನಾವು ಕೋರ್ಟಿಗೆಲ್ಲ ಹಾಕಿ ಅದನ್ನು ಡಿವೋರ್ಸ್ ಆಯಿತು, ಮೊನ್ನೆ ಮೊನ್ನೆ ಕ್ಲಿಯರ್ ಆಯಿತು. ಸೊ ಆ ಟಾಪಿಕ್ ಬಗ್ಗೆನೇ ನಾವು ಇಲ್ಲೇ ಮಾತಾಡ್ತಾ ಇದ್ವಿ. ಏನಪ್ಪ ಅಂದ್ರೆ, ಇನ್ನೇನು ಡಿವೋರ್ಸ್ ಆಯಿತು, ಎಲ್ಲ ಬಗೆಹರಿತು, ಮತ್ತು ಆಕಿ ಏಜ್ ಇನ್ನೂ ಸಣ್ಣದೈತಿ, ಮತ್ತು ಮುಂದಿನ ಜೀವನಾನೂ ಐತಿ, ಹೀಗಾಗಿ ಎಲ್ಲರ ಒಂದು ಚಲೋ ಮನೆತನ ನೋಡಿ ಮಾಡಿ ಕೊಡೋಣ ಅಂಥೇಳಿ ಅವ್ವ ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ಲು, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ಲು. ಮೇನ್ ಅಂದ್ರೆ ಮೇನ್ ನಾವು ಕಾವೇರಿ ಟಾಪಿಕ್ನ ಇಲ್ಲೇ ಮಾತಾಡ್ತಾ ಇದ್ವಿ ಸ್ನೇಹಿತರೆ. ಆಮೇಲೆ ಏನೈತಿ, ನಮ್ಮ ತನು ಪುಟಾಣಿದು ಭರ್ಜರಿ ಆಟ ನಡೆದಿತ್ತು.
ಕೊಡಿ. ಮುಂದೆ
ಟರ್ನ್ ಮಣಿಪುರ್ ಹುಡುಗಿ ಕಣ್ಣಂಗೆ ಕಾಣತಿ. ಮಣಿಪುರ್, ಅಸ್ಸಾಂ. ಹಿಂದೊಂದು ಬುಟ್ಟಿ ಕೊಟ್ಬಿಟ್ರೆ ಅವರ ಕಣ್ಣಂಗೆ ಕಾಣ್ತ, ತಲೆಗೊಂದು ಕಟ್ಕೊಂಡು
ಇಲ್ಲ ಇಲ್ಲ
ಅವ್ರು ಹಿಂಗೆ ಉಟ್ಕೊಂಡಿರ್ತಾರೆ. ಮತ್ತೆ
ಇಲ್ಲ, ಹಿಂಗ
ಏನು ಸಪ್ಳ
ಅದ್ ಮಳಿಂದ ಮಳಿ ಮಳಿ
ಕದ ತೆಗಿ, ಮಳಿದು ವಿಡಿಯೋ ತಗೊಂಡು.
ಅಲ್ಲ, ಪೂರ ಕಟ್ಲ ಹಾಕ್ಬಿಟ್ಟೈತದ. ಅಲ್ಲ, ಪೂರ ಕಟ್ಟಲ ಹಾಕ್ಬಿಟ್ಟೈತದ.
ಸರಿ, ಕಾವೇರಿ ಬರಲೇ ಇಲ್ಲ. ನಿಮ್ಮ ಅಂಟಿ ಎಲ್ಲರೂ ನಿಂತಾಳೆ, ಏನು ಮಳಿ ಜೋರೈತೆ ಅಂತ ಹೇಳಿ.
ಅತ್ತಿ ಕೊಬ್ಬರಿ ನೋಡಿ ಮೇಲೆ.
ಹೌದು.
ಅತ್ತಿ ಅತ್ತಿ
ಹ್ಞೂ
ಇದು ಅತ್ತಿ.
ಮಕ್ಕಳು ಬಿಡವ, ಮಳೆ ಐತಿ ಕಾವು ಪಾಪ ತೋರ್ಸ್ಕೊಂಡು ಎಲ್ಲ ಹೋಗ್ಬೇಕು. ಹ್ಞೂ ಐತಲ್ಲ ಸೀರೆ ಉಟ್ಕೊಳ್ಳೋದು ಕಳಿದು.
ಹಾಯ್ ಮಮ್ಮಿ, ಏನು ಮಾಡತ್ತೀರಿ?
ಬೇಸನ್ ಉಂಡೆ,
ತೋರ್ಸ್ರಿ.
ಬೇಸನ್ ಉಂಡೆದು ಆರ್ಡ್ರ್ ಐತಿ, ಬೇಸನ್ ಉಂಡೆ ಮಾಡತ್ತೀನಿ ನೋಡಪ್ಪ.
ಹ್ಞೂ ಹ್ಞೂ
ಸ್ಕೂಲ್ ರಜೆ,
ಹ್ಞೂ ನೋಡ್ರಿ ಫ್ರೆಂಡ್ಸ್, ಸ್ಕೂಲ್ ರಜೆ ಐತ್ರಿ ಇವತ್ತು.
ಮಳೆನ ಬರಾತಿಲ್ಲ.
ಅದಕ್ಕೆ ಮಮ್ಮಿ ಮನೆಗೆ ಬಂದೇವಿ ರೀ.
ಹಾಗೆ ಸ್ನೇಹಿತರೆ, ಇದು ಶುಕ್ರವಾರ ನೋಡ್ರಿ. ಶುಕ್ರವಾರ ಕೂಡ ಮಳೆ ಐತಂತ ಹೇಳಿ ಅಂದ್ರೆ ಗುರುವಾರ ದಿವ್ಸ ಒಟ್ಟ ಬಿಟ್ಟಿದ್ದಿಲ್ರಿ, ಬೆಳತನೂ ಮಳೆ ಇತ್ತು. ಹಿಂಗಾಗಿ ಅನೌನ್ಸ್ ಬೆಳಗ್ಗೆನ ಆಗ್ಬಿಡ್ತು ಶುಕ್ರವಾರ. ಬಟ್ ಮಧ್ಯಾಹ್ನ ಮಟ್ಟ ಅವತ್ತು ಮಳೆನ ಆಗಲಿಲ್ಲ. ಅದ ಹೇಳ್ತಾ ಇದ್ದೆ, ಇವತ್ತು ರಜೆ ಕೊಟ್ಟೈತೆ ನೋಡಿ, ನಿಮ್ಮ ಮಳೆನ ಬಂದಿಲ್ಲ ಅಂತೇಳಿ. ಇವತ್ತು ಕಾಲೇಜಿಗೂ ರಜೆ ಐತ್ರಿ. ನಿನ್ನೆ ಬರೀ ಸ್ಕೂಲಿಗೆ ರಜೆ ಕೊಟ್ಟಿದ್ರು, ಇವತ್ತು ಕಾಲೇಜಿಗೂ ರಜೆ ಕೊಟ್ಟಾರ. ಮಗಳು ಬಂದಾಳ. ಮತ್ತು ನಾನಿಲ್ಲೇ ಶೇಂಗಾ ಹುರಿದಿಟ್ಟೀನಿ, ಹಾಗೆ ಗುರಳು ಹುರಿದಿಟ್ಟೀನಿ. ಮತ್ತು ಈ ಕಡೆ ಹೊರಗಡೆ ಏನೈತಿ ಬೇಸನ್ ಉಂಡೆನ ಮಾಡ್ತಾ ಇದ್ದೆ ನೋಡ್ರಿ. ಎಲ್ಲ ಅದನ್ನು ಮಸ್ತಾಗಿ ಹುರಿಬೇಕ್ರಿ. ಏನಿಲ್ಲ ಅಂದ್ರೆ ಒಂದು 40-45 ನಿಮಿಷ ಆದರೂ ನಾವು ಒಂದು 40-45 ನಿಮಿಷ ಆದರೂ ಅದನ್ನು ತುಪ್ಪದಲ್ಲೇ ಚೆನ್ನಾಗಿ ಬೇಸನ್ ಹುರಿಬೇಕ್ರಿ. ಅಂದ್ರೆ ಕಡಲೆ ಹಿಟ್ಟು ಹುರಿಬೇಕ್ರಿ. ಅದು ಕಲರು ಚೇಂಜ್ ಆಗ್ತೈತಿ, ಒಂಥರ ಗೋಲ್ಡನ್ ಕಲರ್ ಬರ್ತೈತಿ. ಆಮೇಲೆ ಏನೈತಿ ಘಮನೂ ಮಸ್ತ್ ಬರ್ತೈತಿ ರೀ. ಆಮೇಲೆ ಏನೈತಿ ಅದನ್ನು ನಾವು ಸ್ವಲ್ಪ ಆರಾಕ್ ಬಿಟ್ಟು ಅದಕ್ಕೆ ಸಕ್ಕರೆ ಪೌಡರ್ನ ಮಿಕ್ಸ್ ಮಾಡ್ಬೇಕಾಗ್ತೈತಿ, ಎಷ್ಟು ಬೇಕಷ್ಟು. ನಾ ಎಲ್ಲ ಮಿಕ್ಸ್ ಮಾಡಿ ಉಂಡೆನ ಕಟ್ತಾ ಇದ್ದೆ. ಇಲ್ಲಿ ನನ್ನ ಮಕ್ಳು ಕುರ್ಕುರೆ ಪ್ಯಾಕೆಟ್ ಇತ್ತು, ತೊಗೊಂಡು ಅದನ್ನು ತಿನ್ನಾಕತ್ತಿದ್ರು. ನಾ ಆಮೇಲೆ ತಿಂತೀನಿ ತಗೋಪ ಅಂದರು ನನ್ನ ಮಗ ಕೇಳಂಗಿಲ್ಲ, ಅವ್ನು ಹಂಗೆ ರೀ. ಸೊ ನನಗೂ ಒಂದೆರಡು ಕೊಟ್ಟ, ನಾನು ಹಂಗನ ತಿನ್ಕೊಂತನ ಉಂಡೆನ ಕಟ್ತಾ ಇದ್ದೆ ನೋಡ್ರಿ. ಇದಾದ ಹೇಳ್ದಾಗೆ ಒಂದು 40-45 ನಿಮಿಷ ಹುರಿಬೇಕಲ್ರಿ. ನಿಂತ್ಕೊಂಡು ಏನು ಹುರಿಯೋದು, ಹ್ಯಾಂಡಿಗೆ ಐತೆ ಹೆಂಗು ಅಂತ ಇಲ್ಲೇ ಕುತ್ಕೊಂಡು ಆರಾಮಾಗಿ ನಾನು ಹಾಲಲ್ಲೇ ಇಟ್ಕೊಂಡು ಮಾಡಿದೆ ನೋಡ್ರಿ. ಒಂದು ಹಾಫ್ kgದು ಅಷ್ಟೇ ಇತ್ತು ಆರ್ಡ್ರು.
ಬೇಸನ್ ಉಂಡೆದು. ಅಂದರೆ ಸ್ಯಾಂಪಲ್ಲಿಗೋಸ್ಕರ ಅವರು ಒಂದಿಷ್ಟು ನಿಪ್ಪಟ್ಟು ಮತ್ತು ಒಂದಿಷ್ಟು ಬೇಸನ್ ಉಂಡೆನ ನನಗೆ ಇಷ್ಟು ಕಳಿಸ್ಕೊಡ್ರಿ ನೋಡೋಣ ಅಂಥೇಳಿ ಸ್ಯಾಂಪಲ್ಲಿಗೆ ಹೇಳಿದರು. ಹಾಫ್ ಕೆಜಿ ಅಷ್ಟೇ ಇತ್ತು, ಹೀಗಾಗಿ ಅಷ್ಟೇ ಅಷ್ಟೇ ಮಾಡ್ತಾಯಿದ್ದೆ ನಾನು. ಆ ನಂತರ ನಾನು ಮಗಳಿಗೋಸ್ಕರ, ಅಂದರೆ ಮಗಳಿಗೆ ಕಾಲೇಜಿಗೆ ಹೋಗ್ತಾಳಲ್ರಿ, ಆಕೆಗಿರಲಿ ಅಂತ ಈ ಥರ ಮುತ್ತಿಂದ ಬ್ರಾಸ್ಲೆಟ್, ಬೀಡ್ಸದ ಬ್ರಾಸ್ಲೆಟ್ ಆರ್ಡ್ರ್ ಹಾಕಿದ್ದೆ. ಬಂದಿತ್ತು ನೋಡ್ರಿ, ಚೆನ್ನಾಗದಾವ, ನನಗೂ ಬಹಳ ಇಷ್ಟ ಆದವು. ಡೈಲಿ ಒಂದೊಂದು ಹಾಕ್ಕೊಂಡು ಹೋಗೋಳಾಕ ಅಂಥೇಳಿ ತರ್ಸಿನಿ ನೋಡ್ರಿ. ಒಂದೆರಡು ಕಾವೇರಿಗೂ ಆಯಿತು, ಒಂದೆರಡು ಚಿನ್ನುಗೂ ಆಯ್ತು ಅಂಥೇಳಿ ಆರ್ಡ್ರ್ ಮಾಡಿದ್ದೆ. ಕ್ಯೂಟಾಗಿ ಅದಾವ ಮತ್ತು ಒಂದು ನಾಲ್ಕೈದು ಕಲರಲ್ಲೇ ಬಂದಾವ. ಚೆನ್ನಾಗಿ ಅನಿಸಿದ್ವು ನನಗೂ ಕೂಡ, ಮಗಳಿಗೂ ಇಷ್ಟ ಆದವು. ಆಕೆಗೆ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೆ. ಆವಾಗ ನಾನು ಆಕೆಗೆ ಆ್ಯಕ್ಚುಲಿ ಫೋಟೋ ಕಳ್ಸಾಕತ್ತಿದ್ದೆ, ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡ್ರಿ. ಮಕ್ಕಳಿಗೋಸ್ಕರ ಇದನ್ನು ತರಿಸ್ಕೊಂಡಿದ್ದೆ. 140ಗೆ 6 ಪೀಸ್ ಏನೋ ಬಂದಿದ್ದು ನೋಡ್ರಿ ಸ್ನೇಹಿತರೆ. ಇದಾದ ನಂತರ ಇದು ಸ್ಯಾಟರ್ಡೆ ಮಾರ್ನಿಂಗು. ಸ್ಯಾಟರ್ಡೆ ಮಾರ್ನಿಂಗ್ ಅಂದರೆ ಅಷ್ಟಷ್ಟೇ ಮಕ್ಕಳು ಬಂದಾಗ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ನಾನು. ಸ್ಯಾಟರ್ಡೆ ರೀ, ಸ್ಯಾಟರ್ಡೇನೂ ಏನಿತ್ತಪ್ಪ ಅಂತಂದ್ರೆ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಮಳೆ ಇತ್ತು. ಸ್ಯಾಟರ್ಡೆಗೆ ಒಂದ್ಸರಿ ಅಂತೂ ನಮ್ಮ ತನ್ನೊಂದು ಸ್ಕೂಲ್ ರಜೆನೇ ಇರ್ತೈತಿ. ಫ್ರೈಡೇವರೆಗೆ ಅಷ್ಟೇ ಆಕಿ ಸ್ಕೂಲ್ ಇರ್ತೈತಿ, ಇವತ್ತು ರಜೆನೇ ಇರ್ತೈತಿ. ಮಗಳು ಇವತ್ತು ಹೋಗಲಿಲ್ಲ, ಮಗಳು ಇವತ್ತು ಮಳೆ ಇರೋದ್ರಿಂದ ಇವತ್ತು ಕಾಲೇಜ್ ಸ್ಕಿಪ್ ಮಾಡಿದ್ಲ. ಇನ್ನೂ ಕ್ಲಾಸಸ್ ನಡೆದಿಲ್ಲ ಬಿಡು, ಇರಲಿ ಇವತ್ತು ನಾ ಹೋಗೋದಿಲ್ಲ ಅಂಥೇಳಿ. ಮಗಾನೂ ಹೋಗಿಲ್ಲ, ಈ ಮಳೆ ಸ್ವಲ್ಪ ಚಳಿ ಗಾಳಿ ಇರೋದಕ್ಕೆ ಅವನೂ ಹೋಗಿಲ್ಲ ನೋಡ್ರಿ. ಈಗ ಮಗಳು ಮತ್ತು ತನು ಈ ಕಡೆ ಮನೆ ಕಡೆ ಬಂದ್ರು ನೋಡ್ರಿ. ಟೈಮ್ ಪಾಸ್ ನನಗೂ ಆಗಂಗಿಲ್ಲ ಫೋನ್ ಮಾಡೋದವ್ರಿಗೆ ಕರೆಯೋದು ಅಂಥೇಳಿ. ಮತ್ತು ನಾನು ಏನು ಮಾಡ್ತಾಯಿದ್ದೆಪ್ಪ ಅಂದ್ರೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಾಯಿದ್ದೆ. ಇದು ಒಂದು ಇಬ್ಬರು ಕಸ್ಟಮರ್ದು ಆರ್ಡ್ರ್ ಇತ್ತು ನನಗೆ, ಒಂದು 2 kgದು ಅಂಟಿನುಂಡೆ ಆರ್ಡ್ರ್ ಇತ್ತು, ಡ್ರೈ ಫ್ರೂಟ್ಸ್ ಲಡ್ಡು ಅಂತಲೇ ಹೇಳ್ಬೋದು. ಸೊ ಅದನ್ನು ಕೂಡ ಮಾಡಿಕೊಂಡೆ. ಮಾಡ್ಕೊಂಡು ಆದ ನಂತರ ಇದು ಸಂಡೇ, ಅಷ್ಟಷ್ಟೇ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಂತ ಹೇಳಿದೆ. ಇದು ಸಂಡೇ ಮಾರ್ನಿಂಗ್ ನೋಡ್ರಿ. ಮಾರ್ನಿಂಗ್ ಕಾವೇರಿ ಇದ್ಲು, ಕಾವೇರಿನ ವಿಡಿಯೋ ತೊಗೊಳ್ತಾ ಇದ್ಲು. ಇವತ್ತು ಆಕಿಗೆ ರಜೆ ಇತ್ತು, ಹೀಗಾಗಿ ಎಲ್ಲ ಆಕಿ ಒಳಗೆ ಬೇರೆದು ಅಂದ್ರೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ಲು. ನಾನಿಲ್ಲೇ ಟಿಫನು ಲೇಟ್ ಇತ್ತು, ಹೆಂಗೂ ಕಾವೇರಿನೂ ಇದ್ಲು ಅಂಥೇಳಿ ನಾ ಬೆಳಗ್ಗೆನ ಏನು ಮಾಡತ್ತೀನಿ ಅಂದ್ರೆ ನಿಪ್ಪಟ್ಟು ಮಾಡತ್ತೀನಿ ರೀ. ನಿಪ್ಪಟ್ಟದ ಆರ್ಡ್ರ್ ಇತ್ತು, ಒಂದು 1.5 kg ನಿಪ್ಪಟ್ಟದ ಆರ್ಡ್ರ್ ಇತ್ತು. ಹೀಗಾಗಿ ನಾನು ಮಾಡಿ ಮುಗಿಸ್ಬಿಟ್ರೆ ಆಯ್ತು, ಆರಾಮಾಗಿ ಆಮೇಲೆ ಟಿಫನ್ ಮಾಡ್ಕೊಂಡು ರೆಸ್ಟ್ ಮಾಡಕ್ಕೆ ಬರ್ತೈತೆ ಅಂತ ಹೇಳಿ ಬೆಳಗ್ಗೆ ಒಂದು 9 ಗಂಟೆಗೆ ಸ್ಟಾರ್ಟ್ ಮಾಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಲ್ಮೋಸ್ಟ್ ಮುಗ್ಯಾಕೆ ಬಂದಿತ್ತು. ಆವಾಗ ಕಾವೇರಿ ಎಲ್ಲ ಹೊರಗಡೆ ಇದ್ದು ಒಂದಿಷ್ಟು ಬಟ್ಟೆ ಇದ್ವು ಎಲ್ಲ ತೊಳೆದು, ಆನಂತರ ಬಂದು ಬಾಂಡೆ ಎಲ್ಲ ತೊಳೆದು, ಆನಂತರ ನನಗೆ ವಿಡಿಯೋಕ್ಕೆ ಹೆಲ್ಪ್ ಮಾಡಿದ್ಲು ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಸಖತ್ ಅಂದ್ರೆ ಸಖತ್ ಬಂದಿದ್ವಿ ಇವತ್ತಂತೂ ನಿಪ್ಪಟ್ಟು. ಖುಷಿ ಆಗ್ತೈತಿ ಹಿಂಗೆ ಬಂದ್ರೆ. ಅಂದ್ರೆ ಹದ ಚೆನ್ನಾಗಿ ಬರಬೇಕು, ಮಾಡೋ ಮುಂದೆ ಏನೋ ಬೇಸರ ಅನ್ನಿಸ್ಬಾರ್ದು.
ಕೈಗೆ ಮೈಗೆ ಹತ್ಲಾರ್ದಂಗೆ ಕೆಲಸ ಆಯಿತು ಅಂತಾರಲ್ರಿ, ಆ ಥರ ಇವತ್ತು ನಿಪ್ಪಟ್ಟು ಹಂಗನ ಆಯಿತು. 1-2 kg ನಿಪ್ಪಟ್ಟಾದ್ರೂ ಹೆಂಗೆ ಮಾಡಿದ್ನೋ ಹೆಂಗಿಲ್ಲೋ ಅನ್ನಿಸ್ತು. ಮತ್ತು ಟೇಸ್ಟ್ ಅಂತೂ ಆಸಮ್ ಆಗಿ ಬಂದಿದ್ವು ಇವತ್ತು. ನನಗೂ ಖುಷಿ ಅನ್ನಿಸ್ತು ಅಂತ ಹೇಳಿ ಈ ರೀತಿಯಾಗಿ ಕೆಲಸ ನಡೆದಿತ್ತು. ಮತ್ತು ಹೊರಗಡೆ ಅಂತೂ ತೋರಿಸ್ತೀನಿ ನೋಡ್ರಿ. ಈಗ ಒಂಚೂರು ನಿಂತೈತ್ರಿ ಮಳೆ, ನೋಡ್ತಾ ಇರ್ಬೋದು. ಹಸಿ ಹಸಿ ಇನ್ನೂ ಹಂಗೆ ಐತಿ, ಅಂದರೆ ಕಂಟಿನ್ಯೂಯಸ್ ರೀ, ಅಂದರೆ ಐತೆ ಐತೆ ಅಂತ ಹೇಳ್ಬೋದು. ಇಂಥದ್ರಾಗ ಕಾವೇರಿ ಒಂದಿಷ್ಟು ಬಟ್ಟೆ ಇದ್ದು ಅವನಷ್ಟು ತೊಳೆದು ಹಾಕ್ಬಿಟ್ಲು. ಇವತ್ತು ರಜಾ ಐತೆ ಅಂತ ಹೇಳಿ. ನಾನು ಯಾವಾಗ ಆರ್ಬೇಕು ಬಿಡುವ, ಯಾವಾಗ ಒಣಗ್ಬೇಕು, ಯಾಕೆ ಮಳೆಯಾಗ ಇವನ್ನೆಲ್ಲ ಮಾಡ್ಕೋತ ಕೂತಿ ಅಂದೆ. ಆದರೂ ಇರಲಿ ಬಿಡಿ ಬಿಡಂಟಿ, ಆ ಗಾಳಿಗೆ ಆರ್ಕೋತಾವಂತ ಅವಷ್ಟು ತೊಳೆದು ಹಾಕಿದ್ಲು. ಮಳೆ ಒಂಚೂರು ಈಗ ನಿಂತೈತಿ, ಅಷ್ಟು ಜೋರಂತ ಬರಂಗಿಲ್ಲ, ಬಟ್ ಕಂಟಿನ್ಯೂಯಸ್ ಆಗಿ ಜಿಟಿ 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 ಮಳೆ ಐತೆ ಅಂತ ಹೇಳ್ಬೋದು. ಇದರಿಂದ ಅಂದ್ರೆ ಥಂಡಿ ಅಂದ್ರೆ ಥಂಡಿ ರೀ, ಚಳಿ ಅಂದ್ರೆ ಚಳಿ ಸಿಕ್ಕಾಪಟ್ಟಿ ಐತಿ ಸ್ನೇಹಿತರೆ. ಮತ್ತು ನಿಮ್ಮ ಕಡೆ ಮಳೆ ಹೆಂಗೈತಿ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ, ಧನ್ಯವಾದ.